ಲೇ ಗಿರ್ಜಿ, ಒಂದಿಟ್ಟು ಕಾಪಿ ಕೊಡೆ. ಎದ್ದಾಲೆ ಏಳು ಗಂಟೆ ಆಯ್ತು, ಈಡತ್ತಾದ್ರೂ ಕಾಪಿ ಇಲ್ಲ ನೀರಿಲ್ವಲ್ಲೇ. ಒಂದು ಲೋಟ ಕಾಪಿ ಕೊಡ್ಬೇಕಂಬದ್ ಗೊತ್ತಾಗೋದಿಲ್ವೇನೆ? ಎದ್ದು ಏಳತ್ತಾತು. ಅಯ್ಯೋ, ಅದೆಲ್ಲ ಹೋಗಿ ಸಾಯ್ತಾ ಇದೆಯೇ? ಗಂಟೆಲ್ಲ ಕಿತ್ತೋಗಂಗೆ ಹರ್ಸ್ಕೊಂಡ್ರು ಕೇಳಿಸ್ದಂಗ ಇದ್ದಾಳೆ ನೋಡು ಹಂಗೇನೆ ಅವಳು. ಅಯ್ಯಯ್ಯಯ್ಯ, ಥು, ಅದೇನು ಸೊಸೆರೆ ಏನ್ ಕತೆನೆ ಇವಾಗಿನ ಕಾಲದವರು. ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲ. ಹ್ಞೂ, ಅತ್ತೆ ಆ ಥರ ಕೇಳಕ್ಕಿಲ್ಲ. ಎದ್ನೋ ಬಿದ್ನೋ ಅಂತಂದ್ಬಿಟ್ಟು ಹೊತ್ಕೊಂಡು ಹೋಗಿ ಕೊಡ್ತಿದ್ವಿ, ಓಡೋಗಿ ನೀರು ಕೊಡ್ತಿದ್ವಿ, ಉಂಬಕ್ಕಿಕ್ತಿದ್ವಿ. ಅಬ್ಬಬ್ಬಬ್ಬ, ಈಗಿನ ಕಾಲದಾರ ಐದಾರ ಅಂದರೆ ಯಾಕೆ ಹೇಳ್ತೀಯಮ್ಮ? ಈ ಮುತ್ಕಿದೊಂದು ಕಾಟ. ಅಯ್ಯ, ಬಡ್ಕೊಂಬತ್ ಸುಮ್ಮನೆ ಹಂಗೆ ಬಂದು ನಾನು ಕಸ ಮುಸ್ರೆ ಮಾಡಿ ಹಂಗೆ ಮಾಡೋಣ ಅಂತಂದ್ರೆ ಬಂದು ಬಡ್ಕೊಂಬತೈತೆ ಹಂಗೇನೆ. ಏನೇ ಒಬ್ಳೆ ಬೈಕೊಂಡು ಬೈಕೊಂತ ಇದೆಯಾ ನನ್ನ ಗೊಣಿಕೊಂಡು? ಹಾಂ, ಎದ್ದೇಳ್ಕೆ ಒಂದಿಟ್ಟು ಕಾಪಿ ತಂದು ಕೊಡ್ಬೇಕಂಬದು ಗೊತ್ತಾಗಲ್ವೇನೆ ನಿನಗೆ? ಅಯ್ಯ, ಏಟಾತಾತು. ನಾನೇನು ಗೊಣಿಕೆಂತಿಲ್ಲ, ಕಣ್ ಕಾಮಲ್ ನಿನಗೆ ಇಲ್ಲಿ ಬದುಕು ಮಾಡೋದು. ಬಾಗ್ಲ ನಿಂತ್ಕೊಂಡು ಇಲ್ಲಿ ಬಡ್ಕಂತಿಲ್ಲ, ಒಂದ್ಸಣ ಕೂಡ ತಕ ಸುಮ್ಮನೆ ಕುಕ್ಕರ್ಸ್ಕೋಬೇಕು. ಯಾಕಂಗೆ ಅರ್ಸ್ಕೊಂತ ಬಂದಿಲ್ಲ ಬಾಗ್ಲ ನಿಂತ್ಕೊಂಡು? ಅಲ್ಲ, ಎದ್ದು ಕಸನ ಮುಸ್ರನ ಎತ್ತನ ಹಿಂಗೆ ಮಾಡ್ಕೊಟ್ರೆ ಜಲ್ದಿ ನಾವು ಕಾಪಿ ಮಾಡ್ಕೊಡ್ಬೋದು. ಎದ್ದಾಳ್ತಿದ್ದಂಗೆ ಹೋಗಿ ಹೊರ ಕುಕ್ಕೊಂಡು ಎರಡು ಕೇಳ್ಕೊಂಡ್ರೆ ಆಗುತ್ತೆ. ಹೋಗರ್ ಬರುತ್ತಾಗೆಲ್ಲ ಮಾತಾಡ್ತಾ ಕುಕ್ಕೊಂಡು. ಎಲ್ಲ ಬದುಕು ನಾನೇ ಕೈ ಇಕ್ಬೇಕು, ಎಲ್ಲ ಬದುಕು ನಾನೇ ಮಾಡಿ ಸಾಯ್ಬೇಕಿಲ್ಲಿ. ಏನೋ ಒಂದಿಟ್ಟು ಯಾತನ ಕಸ ಮುಸ್ರನ ಮಾಡ್ಕೊಡ್ತೀನಿ ನೀನು. ಏನೋ ಹಂಗೆ ಕೈ ಕಾಲೆಲ್ಲ ಅಲೆ ಬಿದ್ದೋಗ್ಯದ ನಮಗೆ ಕುಕ್ಕರ್ಸ್ಕೊಂಡಿರ್ತಿ ಹಂಗೆ ಮೂಲೆಗೆ ಯಾವಾಗ್ಲೂ ಒಂದು ಬದುಕು ಮುಟ್ತಂಗೆ ಹಂಗೇನೆ. ನನಗಂತೂ ಸಾಕಾಯ್ತಿ ನಿಂತಾಗಾಲೇನೆ. ಏನೇ ನ್ಯಾಲ್ಗೆ ಉದ್ದ ಐತೆ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ಏನು ಬೊಗಳಾಡ್ತಾ ಇದೀಯ ಅಂತ ಅಂತ ಇದೀಯಾ? ಹಾಂ, ಸುಮ್ಮ ಸುಮ್ಮನೆ ಬೊಗಳಾಡ್ತಿರೋದು ನೀನು. ನನ್ನ ನನ್ನ ನನ್ನನ್ನೇನು ನಾಯಿ ಅನ್ಕೊಂಡು ನಾಯಿ ಮಾಡ್ಕೊಂಡಿದ್ಯಾ? ಐದು ಗಂಟೆಗೆ ಹೊತ್ತು ಮುಂಚೆ ಎದ್ದು ಕಾಪಿ ಕಸ ಮೊಸರು ಮಾಡ್ಕೊಂಡು ಕಾಪಿ ಕಸ್ಕೊಡಕ್ಕೆ ನಿಂಗೆ ಏನು ಬಂದೈತೆ ಒತ್ತು ರೋಗ ಹೇಳು? ಏಳು ಎಂಟು ಗಂಟೆವರೆಗೂ ಸೂರ್ಯ ನೆತ್ತಿ ಮೇಲೆ ಬಂದು ಬರೋವರೆಗೂ ಮನೆ ಕೆಂಚಲ್ಲ, ನಿನಗೆ ಗೊತ್ತಾಗಲ್ಲ ನಿನಗೆ? ಅಯ್ಯೋ ಅಯ್ಯೋ ಅಯ್ಯೋ, ನಾನು ಯಾವಾಗನೇ ಎದ್ದೇಳ್ತೀನಿ, ನಿನ್ಗೆ ಯಾಕೆ? ಹಾಂ, ರಾತ್ರಿ ಹೊತ್ನಾಗ ಹುಡುಗರಿಗೆ ಉಣಿಸಿ ತಿನ್ನಿಸಿ ಅವಕ್ಕೆ ಆಸಿ ಮನಸ್ಸು ಕೊಡೋ ತಲಕೆ ನಾನು ಪಾತ್ರೆ ಎಲ್ಲ ತಿಕ್ಕಿಕ್ಕಿ ನಾನು ಮನೆ ಕೆಮ್ಮ ತಲಕೆ ರಾತ್ರಿ ಹನ್ನೊಂದು ಗಂಟೆ ಆಗುತ್ತೆ. ನೀನೇನೋ ರಾತ್ರಿ ಉಮ್ತಿದ್ದಂಗೆ ಎಂಟು ಗಂಟೆಗೆ ಹಾಸಿಗೆ ಹಾಸ್ಕೊಂಡು ಹೊತ್ತು ಮುಂಚೆ ಮನೆಕೊಂಬಿಡ್ತೀಯ, ಅದಕ್ಕೆ ನಿನಗೆ ಐದು ಗಂಟೆ ಆಗ್ತಿದ್ದಂಗೆ ನಿದ್ದೆ ಬರಲ್ಲ. ಅದಕ್ಕೆ ಎದ್ದು ಕುಕ್ಕರ್ಸ್ಕೊಂತೀಯ. ಎದ್ದು ಕುಕ್ಕರ್ಸ್ಕೊಂಡ್ರೆ ಸುಮ್ಮನೆ ಕುಕ್ಕರ್ಸ್ಕೊಂತೀಯ. ಹಾಂ, ಕಾಪಿ ಕೊಡು ನೀರು ಕೊಡು ಅಂತಂದು ಬೊಗಳಾಡ್ತೀಯ ಎದ್ದು. ಕಪ್ಪೆಂಗೆ ಎದ್ದು ವಟ ವಟ ಅಂತ ಬಡ್ಕೊಂತೈತ ಹಂಗೆ ವಟ ವಟ ಅಂತಂದು ಬಡ್ಕೊಂತಿ ನೀನು. ಏಯ್ ಸುಮ್ ಕುಕ್ಕಳೆ, ಕಂಡಿದ್ದೀನಿ ನಾನು. ಅದೇನು ಅಂದಂಗೆ ಎರಡು ಎತ್ತಾಳು ಐದು ಎತ್ತಾಳಿಗೆ ಹೇಳ್ತಾಳಂತೆ. ನಮ್ಮ ಕಾಲದಾಗೆಲ್ಲ ಹಿಂಗಿರ್ಲಿಲ್ಲ. ನಾವು ಕತ್ಕತ್ಲಿಗೆ ಎದ್ದು ನಾಲ್ಕು ಗಂಟೆಗೆಲ್ಲೇ ಬಾಗಿಲಿಗೆಲ್ಲ ಕದ್ರ ಹಾಕಿ ರಂಗೋಲಿ ಒಯ್ದು ಒಟ್ಟು ನಾವು ಏಳು ಗಂಟೆ ಇಡತ್ತಿಗೆ ಎಲ್ಲ ಅಡುಗೆ ಪಡಿಗೆ ಎಲ್ಲ ಮುಗಿಸ್ಬಿಡ್ತಿದ್ವಿ, ಕಾಪಿ ಗೀಪಿ ಎಲ್ಲನ. ಇವಳು ಏಳು ಗಂಟೆ ಆದ್ರೂ ಕಾಪಿ ನೀರು ಕೊಡೋಕೆ ಈಟೋ ಈಸೋ ಅಂತ ಮಾತಾಡ್ತಾಳೆ ಇವಳು. ಆವಾಗ ಹತ್ತು ಹದಿನೈದು ಜನಕ್ಕೆಲ್ಲನ ಅಡುಗೆ ಮಾಡಿ ಮುಗಿಸ್ತಿದ್ವಿ. ನಿಮ್ಮ ನಂಗೆ ಮೂರು ನಾಲ್ಕು ಜನಕ್ಕೆ ನಾವೇನು ಅಡುಗೆ ಮಾಡ್ತಿರ್ಲಿಲ್ಲ, ಆಟು ಇಟು ಮಾಡ್ತಿರ್ಲಿಲ್ಲ ನಾವೇನು ಅಡುಗೆ ಮಾಡಿದ್ವಿ ಅವಾಗ.
ಅದೇ ಮೂರು ನಾಲ್ಕು ಜನಕ್ಕೆ ಮಾಡೋಕ್ಕೆ ನೀವು ಹಿಂಗೆ ಅಂತೀರಲ್ಲ, ನಾವಾಗ ಹತ್ತು ಹದಿನೈದು ಜನಕ್ಕೆ ಹೆಂಗೆ ಮಾಡಿರನ್ ಹೇಳು ನೀನೇನೆ. ಏನೋ ದೊಡ್ಡದಾಗ ಹಂಗೆ ನನಗೆ ಹೇಳಕ್ ಬರ್ತಾಳೆ ಹಂಗೇನೆ. ನೀನು ಯಾವಾಗಲೂ ನೀನು ನಂತಾಗೆ ನಮ್ಮ ಕಾಲದಾಗ ಹಂಗೆ ಮಾಡಿದೀವಿ, ಹಿಂಗೆ ಮಾಡಿದ್ವಿ, ಇಷ್ಟೊಂದು ಕಷ್ಟಪಟ್ಟಿದ್ದೀವಿ ಅಂತ ನಂತಾಗೆ ನಾನು ಹೇಳಕ್ಕೆ ಬಂದರೆ ನಡೆಯಲ್ಲ. ಏನಂದರೆ ನೀನು ಮುಂದಾಗ ಬಂದಿದ್ಯಾ, ಮುಂದಾಗ ಮಾಡಿದ್ಯಾ ಅಷ್ಟೇನೆ. ನಾವು ಹಿಂದಾಗ ಬಂದಿದ್ದೀವಿ, ಹಿಂದಂಗೆ ಮಾಡ್ತಾಯಿದ್ದೀವಿ. ಹ್ಞೂ, ಕಾಲಕ್ಕೆ ತಕ್ಕನಂಗೆ ಇದ್ದೀವಿ. ನೀನು ಆಗ್ಲ ಆಗ್ಲ ನಮ್ಮ ಕಾಲ ನಮ್ಮ ಕಾಲ ಹಿಂಗೆ ಅಂತಂದು ನೀನು ಹೇಳಕ್ಕೆ ಬರಬೇಡ ಅಷ್ಟೇ. ನೀನು ನಮ್ಮ ಕಾಲದಾಗೆಲ್ಲ ನಾ ಕುಟ್ಬೇಕಾಯ್ತು, ಬೀಸ್ಬೇಕಾಯ್ತು. ಇವಾಗ ಹಿಂಗೆ ನಂಗೆ ಅಲ್ಲ. ಇವಾಗೇನೆಲ್ಲ ಮಿಷಿನ್ ಇದ್ದಾವೆ, ಹಾಕ್ಸ್ಕೆ ಬರ್ತೀರ. ಇವಾಗೆಲ್ಲ ಮಿಷಿನ್ ಎಲ್ಲ ಇದ್ರೂ ಜಲ್ದಿ ಹಾಕ್ಸ್ಕೆ ಬಂದು ಅಡುಗೆ ಮಾಡೋದು ಕಷ್ಟ ನಿಮಗೆ. ನಾವು ಕುಟ್ಟೋದು ಬೀಸೋದು ಎಲ್ಲ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಹೊಲ್ದಾಗಳದೆಲ್ಲ ಮಾಡ್ಕೊಂಡು ಯೋಟ್ ಅಯ್ಯ ಅಂದಿದ್ದೀವಿ ಹೇಳು ನಾವು. ನೀನು ನೆನ್ನೆ ಮನೆ ಬಂದಿದ್ಯಾ? ನಾವು ಮನೆಗಳದೆಲ್ಲ ಕಸ ಮುಸ್ರೆ ಮಾಡ್ಕೊಂಡು ಅಡುಗೆ ಮಾಡಿಕೊಂಡು ತಿಂಡಿ ಮಾಡಿ ಅಡುಗೆ ಮಾಡಿ ಹುಡುಗರನ್ನ ಸುಮ್ಮನಿರ್ಸ್ಕೊಂಡು ನಾವು ಎಷ್ಟು ಇರುತ್ತೆ ಹೇಳು ಮನೆ ಕೆಲಸ. ಆ ಹುಡುಗರು ಆಗ್ಲಲ್ಲ, ಅಮ್ಮ ಕಾಫಿ ಕೊಡು, ನೀರು ಕೊಡು, ಉಂಬ ಕೊಡು, ತಿಂಡಿ ಕೊಡಿಸು ಅಂತಂದು ಅಂತವೆ. ನೀನೇನು ಹುಡುಗರು ಅಳ್ತಿದ್ರು ಕಿಗ್ಗಣ ಕಿಸಗ್ ನೋಡಲ್ಲ. ಆ ಹುಡುಗರು ಸುಮ್ಮನೆ ಅಳ್ತೈತ ಬಿಡು, ಹತ್ರ ಅಳ್ತಾ ಅಂತಂದು ಸುಮ್ಮನೆ ಇರ್ತೀಯ. ಎತ್ಕೊಂಡು ಏನಾನ ಸುಮ್ಮನಿರ್ಸೋದು, ಸಮಾಧಾನ ಮಾಡೋದ, ಅತ್ತ ಇತ್ತ ಕರ್ಕೊಂಡು ಹೋಗೋದನ್ನ ಏನಾನ ಮಾಡ್ತೀಯ? ಏನು ಮಾಡಲ್ಲ, ಸುಮ್ಮನೆ ಹೋಗಿ ಎಲ್ಲ ಹೊರಕ್ಕೆ ಕುಕ್ಕಂತೀಯ. ಅವಳು ಹೆಂಗಾರ ಮಾಡ್ಕೊಂಬಿಡು ಬಿಡು ಅಂತಂದು. ಏನಪ್ಪ ಅವಳು ಅಡುಗೆ ಮಾಡ್ತಾಳಲ್ಲ, ಹಿಂಗೆ ಹತ್ರ ಕಸ ಮುಸ್ರೆ ಮಾಡ್ತಾಳಲ್ಲ, ಅಲ್ಲಿ ತಕ್ಕ ಹುಡುಗರ್ನ ಎತ್ಕೊಂಡು ಸುಮ್ಮನಿರ್ಸ ನಮ್ಮಂಗೆ ಏನಾನ ಐತೆ ನಿನ್ಗೆ ಹೇಳೋ ಜವಾಬ್ದಾರಿ? ಆಹಾ, ನಾವೇನು ಕಂಡಿಲ್ಲದಲ್ಲಿ ಹೇಳಿ ಬದುಕು ಮಾಡಿರೋದು ನೀನೇನಲ್ಲ, ನಾವೆಲ್ಲ ಮಾಡಿಬಿಟ್ಟಿರೋದನ್ನೇ ನೀನು ಮಾಡಿರೋದು ಅಷ್ಟೇನಿ. ನನಗೆ ಹೇಳ್ಕೊಡಕ್ಕೆ ಬರ್ತಾಳೆ, ಸುಮ್ಮನೆ ಹೋಗು, ಹೋಗಿ ಕಾಪಿ ಕಸ್ಕೊಂಬರಕ್ಕೆ ಹೋಗು. ಅಲ್ಲ, ನೀನು ಒಂದೆರಡು ಮಕ್ಳನ್ನ ಸಾಕಿ ಮಕ್ಕಿ ಹಿಂಗೆ ಸುಮ್ಮನೆ ಮಾತಾಡ್ತಿಲ್ಲ ನೀನು. ನಾವು ಅವಾಗಿನ ಕಾಲದಾಗ ಅರ್ಧ ಡಜನ್ ಮಕ್ಳನ್ನ ಹುಟ್ಟಿಸ್ಕೊಂತಿದ್ವಿ ಅವಾಗ. ನಮ್ಮ ಕತೆ ಇನ್ನು ಹೆಂಗೆ ಹೇಳು? ಆವಾಗ ನಮ್ಗೆ ಯಾರು ಯಾತೆ ಏನು ಮಾಡ್ಕೊಡ್ತಿರ್ಲಿಲ್ಲ. ಅವಾಗ ನಮ್ಮ ಕೆಲಸ ಎಲ್ಲ ನಾವೇ ಮಾಡ್ಕೋಬೇಕಾಯ್ತು, ಅಡುಗೆನ ನಾವೇ ಮಾಡ್ಕೋಬೇಕಾಯ್ತು, ಹುಡುಗರನ್ನ ನಾವೇ ಸುಧಾರಿಸ್ಕೋಬೇಕಾಯ್ತು, ತಿರ್ಗಾ ಹೊಲ್ದಕ್ಕೆ ಊಟ ಬುತ್ತಿನ ನಾವೇ ತಗೊಳ್ಬೇಕಾಯ್ತು. ಆವಾಗಿನ ಕಾಲದಾಗ ನಮ್ಮ ಅತ್ತೆ ಇರ್ತಾಯಿ ನಾವು ಎದ್ರಿಗೆ ಏನು ಮಾತಾಡ್ತಿರ್ಲಿಲ್ಲ. ಯಾತ್ರ ಮಾತಾಡ್ಬೇಕಂದ್ರೆ ಹಂಗೆ ಎದ್ರಿಕೆ ಅಂತಿದ್ವಿ ಹಂಗೇನೆ. ನೀವೇನಂಗೆ ಒಂದು ಈಟ್ ಮಾತಾಡಿದ್ರೆ ಸಾಕು ಹಂಗೇನೆ ಮ್ಯಾಲೆ ಹಂಗೇನೆ ಇಟ್ಕೊಂಡು ಕೀಳರಂಗೆ ಬರ್ತೀರಾ? ಅಲ್ಲ, ನಿನ್ನನ್ನು ಹೆಣ್ಣು ನೋಡಕ್ಕೆ ಬಂದಾಗ ನಾವು ನೋಡೋಕ್ಕೆ ಏನೋ ತಿಳಿಯಲ್ಲ ನಮ್ಮಂಗಿದ್ದೆ ಹೆಂಗೇನೆ. ಪಾಪ ಹುಡುಗಿನ ನೋಡಕ್ಕೆ ಬಂದಾಗ ನಾವು ಅವಾಗ ಏತು ತಿಳಿಯಲ್ಲ ಅಂದ್ಕೊಂಡಿದ್ವಿ. ಹೆಂಗ ನೋಡೋಕ್ಕೆ ಪಾಪ ಹುಡುಗಿ ಮುಗ್ದೆ ಥರ ಇದ್ದಾಳೆ, ಹೆಂಗ ನನ್ನ ಮಗನು ಚೆನ್ನಾಗಿ ನೋಡ್ಕೊಂಡು ನನ್ನನ್ನು ಚೆನ್ನಾಗಿ ನೋಡ್ಕೊಂಡು ಸಂಸಾರ ಚೆನ್ನಾಗಿ ತೂಗಿಸ್ಕೊಂಡು ಹೋಗ್ತಾಳೆ ಅಂತ ಅಂದ್ಕೊಂಡ್ರೆ ನೀನೇ ನಿಂತಾಳಾಗಿದ್ಯಾ, ಒಳ್ಳೆ ತಾಟ್ಕಿತಿ ಅಂತಳಾಗಿದ್ಯಾ. ಒತ್ತಿಗೆ ಸರಿಯಾಗಿ ಕಾಪಿ ಇಲ್ಲ, ಒತ್ತಿಗೆ ಸರಿಯಾಗಿ ಮುದ್ದಿಲ್ಲ ಮಂಗೆ ಮಾಡ್ತೀಯ. ನೆಟ್ಟಿಗೆ ಕೂಳ್ ಬೇಸಾಕಲ್ಲ ಏನಿಲ್ಲ. ಅದೇನು ಕರ್ಮ ಮಾಡಿದ್ನ ಏನು ಕತೆನ ಪಾಪ ನನ್ನ ಮಗ. ನಾವು ನಿಮ್ಮ ಮನೆಗೆ ಹೆಣ್ಣು ಮಾಡ್ಬೇಕಂದ್ರೆ ಎತ್ತ ಎಡಗಡಿಕೆ ಎದ್ದು ಬಂದು ಮಾಡ್ಕೆ ಬಂದ್ವೋ ಏನು ಕತೆನೋ. ಆಹಾ, ನೀವು ನನ್ನನ್ನು ಹೆಣ್ಣು ನೋಡಕ್ಕೆ ಬಂದಾಗ ನೀವೇನಂತ ಹೇಳಿದ್ರಿ? ಹಾಂ, ನನ್ನ ಮಗ ಕುಡಿಯಲ್ಲ, ಸೇದಲ್ಲ, ಇಸ್ಪೀಟಾಡಲ್ಲ ಅಂತಂದು ಹೇಳಿದ್ರಿ ನೀವು. ಅವನೀಗ ಕಲ್ತಿಲ್ಲ ಚಟನೇ ಇಲ್ಲ, ಕುಡಿತಾನೆ, ಬಿಡಿಸೆತ್ತಾನೆ, ಇಸ್ಪೆಟಾಡ್ತಾನೆ, ಎಲ್ಲ ಮಾಡ್ತಾನೆ ಅವನು. ನಾನಾಗತ್ತೆ ನಿನ್ನ ಮಗನ ಜೊತೆಗೆ ಸಂಸಾರ ಮಾಡ್ತೀನಿ. ಅದೇ ಇನ್ನೂ ಒಬ್ಳು ಯಾವನ ಬೇರೆಳಾಗಿದ್ರೆ ಜೊತೆ ಕಿತ್ತಾರ್ಕೊಂಡು ಹೋಗಿರೋಳು.
ದಿನ ಕುಡ್ಕೊಂಡು ತೂರಾಡ್ಕೊಂಡು ಬರ್ತಾನೆ. ನಾನಾಗಕ್ಕೆ ಸಹಿಸ್ಕೊಂಡಿದ್ದೀನಿ. ಬಾಯಿಗೆ ಬಂದಂಗೆ ಮಾತು ಮಾತು ಮಾತಾಡ್ತಾನೆ, ಅಲ್ಕಲ್ಕ ಮಾತುಗುಳ್ಳ. ಹಾಂ, ನಿನ್ನಂಥ ಮಗನ ಯಾರು ಆಡ್ದಿಲ್ಲ ಬಿಡಮ್ಮ. ಏನು ಹಂಗೆ ಏನು ಮಾಡ್ಕೆ ಬರ್ಬೇಕಾರೆ ಏನು ನನ್ನ ಮಗ ಅಂತ ನಿಂತನಂತಂದು ಮಾಡ್ಕೆ ಬಂದೆ. ನಾನು ಅದೇನು ಕರ್ಮ ಮಾಡಿ ಅನ್ಕತೇನೋ ನಿನ್ನ ಮಗನ ತಗೆ ತಾಳಿ ಕಟ್ಟಿಸ್ಕೊಂಡೆ. ನನ್ನನ್ನು ನಿನ್ನ ಮಗನಿಗಿಂತ ಅಪ್ಪನಂತರು ಒಳ್ಳೊಳ್ಳೆ ಕೆಲಸಗಾರೇ ಬಂದಿದ್ರು, ನನ್ನನ್ನು ಒಳ್ಳೊಳ್ಳೆಯವ್ರು ಕೇಳಕ್ಕೆ ಬಂದಿದ್ರು. ಅಂಥವ್ರನ್ನೆಲ್ಲ ಬಿಟ್ಟು ನಾನು ಬಂದು ನಿನ್ನ ಮಗನಿಗೆ ತಾಳಿ ಕೊ ತಲೆ ಕೊಟ್ಟಂಗಾತು. ನಾನು ಅಂಥವ್ರನ್ನೆಲ್ಲ ಬಿಟ್ಟು ಏನೋ ನಿನ್ನ ಮಗ ಗನಂದಾರಿ ಹುಡುಗ ಒಳ್ಳೇನೋ ಅಂತಂದ್ಬಿಟ್ಟು ಅಂಥವ್ರನ್ನೆಲ್ಲ ಬಿಟ್ಟು ನಿನ್ನ ಮಗನ ಮದುವೆ ಆಗಿ ಆದೆ. ಏ, ನನ್ನ ಮಗ ಮದ್ವೆಗಿಂತ ಮುಂಚೆ ಚೆನ್ನಾಗಿ ಇದ್ದ ಕಣಿ. ಅದು ಯಾವಾಗ ನಿನ್ನ ಗಂಟಾಕಿ ಬಂದ್ವೋ ಏನು ಕತೆನೋ, ಅವಾಗೆ ವಕ್ರಿಸ್ಕೊಂತ ನೋಡು ಗ್ರಾಚಾರ. ಕಲಿಬಾರ್ದೆಲ್ಲ ಕಲ್ತ್ಕೊಂಡ, ಆಟ ಆಡ್ಬಾರ್ದೆಲ್ಲ ಆಡ್ತಾನೆ. ಆ ನಿನ್ನಂತನ ಗೈಯಾಳಿ ಬಾಯಿ ಬಡಿಕಿನ ಕಟ್ಕೆ ಬಂದ್ರೆ ಮತ್ತೆ ಹಿಂಗೆ ಆಗದ್ ನೋಡು.
ಯಮವ್, ನನ್ನ ಯಾಕ್ತತ್ತೀಯ ನಿಮ್ಮಿಬ್ರು ಜಗಳದಾಗೆ? ಅಲ್ಲ, ನೀವು ಮನೆ ವಿಷಯಕ್ಕೆ ನೀವಿಬ್ರು ಜಗಳ ಆಡ್ಕೊಂಬೋದು ಅತ್ತೆ ಸೊಸೆದ್ರಾಗೆ, ಅದ್ರಾಗೆ ನನ್ನನ್ನು ಇಟ್ಕೊಂಡು ನನ್ನ ಮರ್ಯಾದೆ ತೆಗಿತೀಯ. ಅದೇ ಅದೇನು ಹೇಳ್ತಾರೆ ನೋಡು, ಆ, ಗಂಡ ಹೆಂಡತಿ ಜಗಳದಾಗೆ ಕೂಸ್ ಬಡವತ್ತ ನಮಗೆ, ಅತ್ತೆ ಸೊಸೆ ಜಗಳದಾಗೆ ನನ್ನ ಮರ್ಯಾದೆ ತೆಗಿತಾ ಇದ್ದೀರ. ಸುಮ್ಮನೆ ಇರೋಕ್ಕಾಗಲ್ವಿ? ಮನೆಯಾಗ ಹಿಂಗೆ ನಿಂತ್ಕೊಂಡು ಇಬ್ರು ಈ ಪಾಟಿ ಜೋರಾಗೆ ನಿಂತ್ಕೊಂಡು ಹಿಂಗೆ ಗುದ್ದಾಡಿರೆ ಅಕ್ಕಪಕ್ಕದಾಗ ಮನೆಗಿರೋರು ನಮ್ಮ ಏನನ್ಕಮ್ಮ, ನಮ್ಮ ಮರ್ಯಾದೆ ಇರುತ್ತೆ ಹಿಂಗಾದ್ರೆ? ಅಯ್ಯೋ ಅಯ್ಯೋ, ನಿಮ್ದು ಯಾವಾಗಲೂ ಇದ್ದಿದ್ದೇನೆ. ಹೋಗ್ರಿ, ಹೋಗಿ ಕೆಲಸ ಮಾಡಕ್ರಿ ಅತ್ತ. ನನ್ನ ಇಬ್ಬರು ಯಾವ ಥರ ಬದುಕು ಮಾಡೋದು ಬಿಟ್ಟು ಕಾಪಿ ಕೊಟ್ಟಿಲ್ಲ ಅಂತಂದು ಗುದ್ದಾಡ್ಕೊಂಡು ನಿಂತಿದ್ರು ಬೆಳ್ ಬೆಳಗ್ಗೆನೇ. ಅಲ್ಲ, ಯಾರನ್ನ ನಿಮ್ಮ ಮಾತು ಕೇಳಿಸ್ಕೊಂಡ್ರೆ ನಿಜವಾಗ್ಲೂ ಹಿಂಗೇನಪ್ಪ ಇವ್ರ ಮಗ ಅಂತಂದು ತಪ್ಪಾಗಿ ತಿಳ್ಕೊಬೇಕಲ್ಲ ನನ್ನ ಬಗ್ಗೆ. ಇವ್ನು ಈ ಪಾಟಿ ಕೇಳ್ತಾನೆ ಅಂತ ಅನ್ಕೋಬೇಕಲ್ಲ ಯಾರನ್ನ ನೋಡಿರಿ. ಹಂಗೆ ಗುದ್ದಾಡ್ತೀರಲ್ಲ ನೀವು.
ಏಯ್, ಸುಮ್ಮನೆ ನೀನೇನು, ನಾವು ಸುಮ್ಮನೆ ಮಾತಾಡ್ತಾ ಇದೀವಿ ಅಷ್ಟೇನೆ. ನಾವಿಬ್ರು ಜಗಳ ಆಡ್ತಿದೀಯ ಅನ್ಕೊಂಡಿದ್ಯಾ? ಸುಮ್ಮನೆ ನಾವು ಮಾತಾಡ್ತಾ ಇದೀವಿ ಅಷ್ಟೇನೆ. ನೀನು ಯಾಕೆ ತಲೆ ಕೆಡ್ಸ್ಕೊಂತೀವಿ? ಹೋಗು, ನಿಂದೇನು ಬದುಕೈತೆ ನೀನು ನೋಡ್ಕೊ ಹೋಗು ಅಷ್ಟೇನೆ. ನಾನು ನಾ ಮತ್ತೆ ಯಾತ ಸುಮ್ಮನೆ ಮಾತಾಡ್ತಾ ಇದೀವಿ ಹಂಗೆ ಅಷ್ಟೇನೆ. ಹ್ಞೂ ಕಂಡ ಪಾಪ, ಸುಮ್ಮನೆ ಮಾತಾಡ್ತಾ ಇದೀವಿ. ಏನಂದ್ರೆ ಅವಳೊಂದು ಜೋರ ಮಾತಾಡ್ತಾ ಇದ್ದಾಳೆ ಅಷ್ಟೇನೆ. ನನಗೆ ಕೇಳಿಸಲ್ಲ ಅಂತಂದು ಜೋರ ಮಾತಾಡ್ತಾ ಇದ್ದಾಳೆ. ನೀನು ಅವಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತ ಇದ್ದೀನಿ? ನೀನು ಹೋಗಿ ಸುಮ್ಮನೆ. ಯಾತನ ಹೊಲ್ದಕ್ಕೆ ಪಲ್ದಕ್ಕೆ ಹೋಗೋದಿದ್ರೆ ಕೆಲಸ ಇದ್ರೆ ಹೋಗು.
ಅಯ್ಯೋ ದೇವ್ರೆ, ಅದಕ್ಕೆ ಅತ್ತೆ ಸೊಸೆ ಏನಾನ ಜಗಳ ಆಡ್ತಿದ್ರೆ ಕಾಣ್ರೂ ಕಾಣ್ದಂಗೆ ಇರಬೇಕು. ಈಡೋತ್ತು ಇಷ್ಟೊಂದು ಜಗಳ ಆಡೋಣ ಅಂತಿದ್ರು, ಬಂದು ಹೇಳೋಣ ಅಂತಂದರೆ ಓ ಇವರೇ ಒಂದಾದರು. ಈಗ ನೋಡಿದರೆ ಏನು ಜಗಳ ಆಡಿಲ್ಲ ನನಗೆ, ನನ್ನೇ ಸುಮ್ಮನೆ ಇಸ್ಕೊಳ್ತಾ ಇದ್ದಾರೆ. ಹ್ಞೂ.
ನೋಡಿದ್ರ, ಇಷ್ಟೊತ್ತು ನಮ್ಮ ಅಜ್ಜಿನೂ ನಮ್ಮಮ್ಮ ಜಗಳ ಆಡ್ಬಿಟ್ಟು ಜಗಳ ಆಡಿಲ್ಲ ನಮಗೆ ನಾಟಕ ಮಾಡ್ತಾವ್ರೆ. ಹಿಂಗೆ ಮತ್ತೆ ಹೆಂಗಸ್ರ ಜಗಳಕ್ಕೆ ಗಂಡಸ್ರು ಹೋಗ್ಬಾರ್ದು ಅಂತ ನನಗೆ ಇಡತ್ತು ಜಗಳ ಆಡ್ತಿದ್ದರು ನಾವು ಅಪ್ಪ ಬಂದ ತಕ್ಷಣ ಜಗಳನೇ ಆಡಿಲ್ಲ ನಮ್ಮಂಗೆ ನಾಟಕ ಮಾಡ್ತಾರೆ. ಜಗಳ ಇಷ್ಟ ಆಯ್ತಾ? ಜಗಳ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಕಮೆಂಟ್ ಮೂಲಕ ಕಮ್ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.